ಬದಲಾಗುತ್ತಾ ಬಿಗ್ ಬಾಸ್ನ ಸ್ವರ್ಗ ನರಕದ ಆಟದ ಶೈಲಿ ನರಕವಾಸಿಗಳಲ್ಲಿ ಇರುವ ಹೆಣ್ಣು ಮಕ್ಕಳ ಸಾಂವಿಧಾನಿಕ ಹಕ್ಕುಗಳ ದಮನವೆಂದು ದೂರು ಮಹಿಳೆಯರ ಖಾಸಗಿ ತನಕ ಧಕ್ಕೆ ಸಂಬಂಧ ದೂರು ವಕೀಲಿ ರಕ್ಷಿತಾ ಸಿಂಗ್ರಿಂದ ರಾಜ್ಯ ಮಹಿಳಾ ಆಯೋಗಕ್ಕೆ ದೂರು ಹೀಗಾಗಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡಲಿರುವ ರಾಜ್ಯ ಮಹಿಳಾ ಆಯೋಗ ಪೊಲೀಸರು ಸಮೇತ ಬಿಗ್ ಬಾಸ್ ಮನೆಗೆ ಭೇಟಿ ಕೊಡಲಿದ್ದಾರೆ ಅಧ್ಯಕ್ಷೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಮಹಿಳೆಯರ ಖಾಸಗಿತನಕ್ಕೆ ಧಕ್ಕೆ ಸಂಬಂಧ ಪರಿಶೀಲನೆ ಹೆಣ್ಣು ಮಕ್ಕಳ ಮೂಲಭೂತ ಸೌಕರ್ಯ ಬಗ್ಗೆ ಪರಿಶೀಲನೆ ಮಾಡಲಿದ್ದಾರೆ ಅಧ್ಯಕ್ಷೆ ಶೋನಲ್ಲಿ ಮಹಿಳೆಯರ ಖಾಸಗಿತನಕ್ಕೆ ಧಕ್ಕೆ ಆಗಿರೋದು ಕಂಡುಬಂದಲ್ಲಿ ಈ ಬಾರಿಯ ಬಿಗ್ ಬಾಸ್ ಆಟದ ಶೈಲಿ ಬದಲಾಗುವ ಸಾಧ್ಯತೆ ಕಾರ್ಯಕ್ರಮ ಏನು ನಡೀತಾ ಇದೆ ಕಲರ್ಸ್ ತಂಡದಲ್ಲಿ ಅವ್ರ ಬಗ್ಗೆ ಒಂದು ಕಂಪ್ಲೇಂಟ್ನ ಕೊಟ್ಟೆ ಸೊ ಲೆಟ್ ಯು ಮೇಕ್ ಇಟ್ ಕ್ಲಿಯರ್ ಈ ಬಿಗ್ ಬಾಸ್ ಅಲ್ಲಿ ಯಾವ ಪ್ರೋಗ್ರಾಮ್ ನಡೀತಾ ಇದೆ ನನಗೆ ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ ಸೊ ಬಿಗ್ ಬಾಸ್ ಇಸ್ ಅನ್ ಅಮೇಸಿಂಗ್ ಶೋ ಎವ್ರಿಥಿಂಗ್ ಇಸ್ ಗುಡ್ ಆದರೆ ನನಗೆ ಪ್ರಾಬ್ಲಮ್ ಏನಿರೋದು ಅಂದರೆ ಈ ಜೇಲ್ ಕಾನ್ಸೆಪ್ಟ್ನ ಏನು ತೋರಿಸ್ತಾ ಇದಾರಲ್ಲ ಅದು ಒಂದು ತಪ್ಪು ಇಟ್ ಇಸ್ ಅಗೇನ್ಸ್ಟ್ ದ ಕಾನ್ಸ್ಟಿಟ್ಯೂಷನ್ ಸೊ ಜೇಲು ಮತ್ತೆ ಬಂಧನ ಒಳಗ್ ಮಾಡ್ಬೇಕಂದ್ರೆ ಒಬ್ಬರನ್ನ ನೈಟ್ ಹ್ಯಾಸ್ ಟು ಬಿ ಥ್ರೂ ಡ್ಯೂ ಪ್ರೊಸೀಜರ್ಸ್ ಆಫ್ ಲಾ ದಿಸ್ ಇಸ್ ವೈಲೇಟಿಂಗ್ ಅ ಲಾ ಆಫ್ ಕಾನ್ಸ್ಟಿಟ್ಯೂಷನಲ್ ಆರ್ಟಿಕಲ್ಸ್ ಅಂತ ಅಂತ ಒಂದು ಒಂದು ಮೇಲೆ ನಾನು ಕಂಪ್ಲೇಂಟ್ ಕೊಟ್ಟಿರೋದು ಇನ್ನೊಂದು ಬಂದ್ಬಿಟ್ಟು ಇಲ್ಲಿ ವಿಮೆನ್ಸ್ ಅಂಡ್ ಮೆನ್ ಸೇಮ್ ಸೆಲ್ ಹಾಕಿದ್ದಾರೆ ಅಂಡ್ ಅವರು ವಾಶ್ರೂಮ್ಗೆ ಹೋಗ್ಬೇಕು ಅಂದ್ರೆ ಪರ್ಮಿಷನ್ ಕೇಳ್ಕೊಂಡು ಹೋಗ್ಬೇಕು ಇಂತಹ ಕಾನ್ಸೆಪ್ಟ್ ಜೈಲಲ್ಲಿ ಇಲ್ಲ ಅಂಡ್ ಇನ್ನೊಂದ್ ಬಂದ್ಬಿಟ್ಟು ಇಟ್ ಇಸ್ ಬೇಸಿಕ್ ರೈಟ್ಸ್ ಅಗೇನ್ಸ್ಟ್ ತೋರಿಸ್ತಾ ಇರೋದು ಇದರ ಜೈಲಲ್ಲೂ ಕೂಡ ಶಿಕ್ಷಣೆಗಾಗಿ ವರ್ಡಕ್ ಹೋಗಿರೋ ಕೂಡ ಈ ತರ ಈ ಥರ ಟ್ರೀಟ್ಮೆಂಟ್ ಕೊಡೋದ್ಯಂಡ್ ಇಲ್ಲಿ ನೀರಿಗೂ ಕೂಡ ಫಂಕ್ಷನ್ ಕೇಳಬೇಕು ಆ್ಯಂಡ್ ಆ್ಯಂಡ್ ಸರಿ ಊಟ ಕೂಡ ಕೊಡ್ತಾ ಇಲ್ಲ ಇಲ್ಲಿ ಮೂರು ಟೈಮ್ ಊಟ ಕೂಡ ಕೊಡಬೇಕು ಅಂತ ಕಾನೂನಲ್ಲಿದೆ ಆ್ಯಂಡ್ ಇಲ್ಲಿ ಇಟ್ ಇಸ್ ಜಸ್ಟ್ ಇಟ್ ಇಸ್ ಅಗೇನ್ಸ್ಟ್ ಆಲ್ ಆಫ್ ದಟ್ ಆ್ಯಂಡ್ ವಿಮೆನ್ ಆ್ಯಂಡ್ ಮೆನ್ ಆ ಕೆಪಿಂದ ಒನ್ಸ್ ಸ್ಟೆನ್ ಏನು ಮೆಸೇಜ್ ನಾವು ಕೊಡ್ತಾ ಇದ್ದೀವಿ ಒಂದು ಜೇಲ್ ಅಂದರೆ ನಮಗೆ ಎಲ್ಲ ತಲೆಯಲ್ಲಿ ಏನಿರುತ್ತೆ ಆಯಿತು ಜೇಲ್ ಅಂದರೆ ಏನು ಒಬ್ರು ಏನಾದರೂ ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷಣೆ ಕೊಟ್ ಕೊಡೋ ಅಂತಹ ಒಂದು ಸೀಟ್ ಆಸ್ ಟೆಂಪಲ್ ನೋಡ್ತಾರೆ ಯಾಕಂದ್ರೆ ಇಟ್ ಇಸ್ ಇಟ್ ಇಸ್ ಅ ಪ್ಲೇಸ್ ವೆರ್ ಯು ನೋ ಪೀಪಲ್ ಗೆಟ್ ಪನಿಷ್ ಅಲ್ಲಿ ರಿಫಾರ್ಮ್ ಆಗಿ ಬರ್ತಾರೆ ಜನರಿಗೆ ತುಂಬಾ ನಂಬಿಕೆ ಇದೆ ನಮ್ಮ ಲಾ ಸಿಸ್ಟಮ್ ಮೇಲೆ ಅಂಡ್ ಇದನ್ನ ಈ ತರ ಜೋಕ್ ಆಗಿ ತೋರಿಸೋದು ತಪ್ಪು ಅಂಡ್ ಜೇಲ್ನ ಈ ತರ ಎಂಟರ್ಟೈನ್ಮೆಂಟ್ ಆಗಿ ಯೂಸ್ ಮಾಡ್ಕೊಳ್ಳೋದು ತಪ್ಪು ಅಂತ ನಾನು ಹೇಳ್ತಾ ಇದ್ದೀನಿ ಅವರು ಇಟ್ ಸೋಲಿ ಸ್ವರ್ಗ ಕಾನ್ಸೆಪ್ಟ್ ತರ ತೋರಿಸ್ತಾ ಇದಾರೆ ಆದ್ರೆ ಇಲ್ಲಿ ಸೆಟ್ ಅಪ್ ಜೇಲ್ ಇವಾಗ ನಾಳೆ ನಾನು ಒಂದ್ ಜೇಲ್ ನ ಸೆಟ್ ಅಪ್ ಮಾಡಿ ಯಾರಾದ್ರೂ ಒಳಗಡೆ ಹಾಕಿಬಿಟ್ಟು ನಾಳೆ ಯಾರಾದ್ರೂ ಬಂದ್ ನನ್ನ ಐ ಕೇಳಿದ್ರೆ ಆಯ್ಕೆ ಎಂಟರ್ಟೈನ್ಮೆಂಟ್ ಪರ್ಪಸ್ಗೆ ನಾನ್ ಮಾಡ್ತಾ ಇರೋದು ಇಟ್ ಇಸ್ ಜಸ್ಟ್ ಒಪ್ಪನ್ ಅವ್ರಿಗೂ ನನ್ಗೂ ಅವರು ಒಪ್ಪಂದ ಒಪ್ಪಂದ ಮಾಡಿಸ್ಕೊಂಡು ಕ್ಷಣ ಕ್ಷಣದ ಸುದ್ದಿಗಾಗಿ ನ್ಯೂಸ್ ಏಟಿ ಒನ್ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ ಬೆಲ್ ಐಕಾನ್ ಕ್ಲಿಕ್ ಮಾಡಿ